Hi friends, welcome to Fayaz Arecanut YouTube channel. ನಮ್ಮ ಈ ಚಾನಲಲ್ಲಿ ಪ್ರತಿದಿನದ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಫ್ರೆಂಡ್ಸ್, ನಮ್ಮ ಚಾನಲಿಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ದಿನಾಂಕ 16-4-2025.
ಈ ವಿಡಿಯೋದಲ್ಲಿ ಕರ್ನಾಟಕದ ಯಾವ ಯಾವ ಮಾರುಕಟ್ಟೆಯಲ್ಲಿ ಇಂದು ಈರುಳ್ಳಿ ಬೆಲೆ ಎಷ್ಟಾಗಿದೆ ಅಂತ ನೋಡೋಣ. ಈ ವಿಡಿಯೋದಲ್ಲಿ ಪ್ರತಿ 100 ಕೆಜಿಗೆ ಮಾದರಿ ಬೆಲೆ ಮತ್ತು ಗರಿಷ್ಠ ಬೆಲೆ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬೆಂಗಳೂರಲ್ಲಿ ಇವತ್ತು ಬೆಂಗಳೂರು ಲೋಕಲ್ ಈರುಳ್ಳಿ ಬೆಲೆ 800 ರೂಪಾಯಿಂದ 1000 ರೂಪಾಯಿ ತನಕ ಆಗಿದೆ. ಬೆಂಗಳೂರಲ್ಲಿ ಬೆಂಗಳೂರು ಆನಿಯನ್ ಬೆಲೆ 1100 ರೂಪಾಯಿಂದ 1300 ರೂಪಾಯಿ ತನಕ ಆಗಿದೆ. ಬೆಂಗಳೂರಲ್ಲಿ ಪೂನಾ ಈರುಳ್ಳಿ ಬೆಲೆ 1300 ರೂಪಾಯಿಂದ 1500 ರೂಪಾಯಿ ತನಕ ಆಗಿದೆ. ಬೆಂಗಳೂರಲ್ಲಿ ಬೆಂಗಳೂರು ಸ್ಮಾಲ್ ಈರುಳ್ಳಿ ಬೆಲೆ 300 ರೂಪಾಯಿಂದ 500 ರೂಪಾಯಿ ತನಕ ಆಗಿದೆ. ಅರಸೀಕೆರೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ 1000 ರೂಪಾಯಿಂದ 1000 ರೂಪಾಯಿ ತನಕ ಆಗಿದೆ. ಅದೇ ರೀತಿ ಬಂಗಾರಪೇಟೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ 2000 ರೂಪಾಯಿಂದ 3000 ರೂಪಾಯಿ ತನಕ ಆಗಿದೆ. ಫ್ರೆಂಡ್ಸ್, ಇವೆಲ್ಲ ಪ್ರತಿ 100 ಕೆಜಿಯ ಬೆಲೆ ಹೇಳ್ತಿರೋದು. ಹುಬ್ಳಿಯಲ್ಲಿ ಹುಬ್ಳಿ ಲೋಕಲ್ ಈರುಳ್ಳಿ ಬೆಲೆ 700 ರೂಪಾಯಿಂದ 1400 ರೂಪಾಯಿ ತನಕ ಆಗಿದೆ. ಹುಬ್ಳಿಯಲ್ಲಿ ಪೂನಾ ಈರುಳ್ಳಿ ಬೆಲೆ 800 ರೂಪಾಯಿಂದ 1550 ರೂಪಾಯಿ ತನಕ ಆಗಿದೆ. ಹುಬ್ಳಿಯಲ್ಲಿ ಇನ್ನೊಂದು ತರದ ಈರುಳ್ಳಿ ಬೆಲೆ 550 ರೂಪಾಯಿಂದ 1100 ರೂಪಾಯಿ ತನಕ ಆಗಿದೆ. ಮಾಲೂರಲ್ಲಿ ಇವತ್ತು ಈರುಳ್ಳಿ ಬೆಲೆ 2000 ರೂಪಾಯಿಂದ 2200 ರೂಪಾಯಿ ತನಕ ಆಗಿದೆ. ಮೈಸೂರಲ್ಲಿ ಇವತ್ತು ಈರುಳ್ಳಿ ಬೆಲೆ 1800 ರೂಪಾಯಿಂದ 1900 ರೂಪಾಯಿ ತನಕ ಆಗಿದೆ. ಉಡುಪಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ 2100 ರೂಪಾಯಿಂದ 2200 ರೂಪಾಯಿ ತನಕ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಬಳ್ಳಾರಿ ರೆಡ್ ಈರುಳ್ಳಿ ಬೆಲೆ 1750 ರೂಪಾಯಿಂದ 1800 ರೂಪಾಯಿ ತನಕ ಆಗಿದೆ. ಚಿಕ್ಕಮಗಳೂರಲ್ಲಿ ಇವತ್ತು ಅದರ್ಸ್ ಈರುಳ್ಳಿ ಬೆಲೆ 2160 ರೂಪಾಯಿಂದ 2260 ರೂಪಾಯಿ ತನಕ ಆಗಿದೆ. ಚಿಂತಾಮಣಿಯಲ್ಲಿ ಇವತ್ತು ಈರುಳ್ಳಿ ಬೆಲೆ 1600 ರೂಪಾಯಿಂದ 2000 ರೂಪಾಯಿ ತನಕ ಆಗಿದೆ. ದಾವಣಗೆರೆಯಲ್ಲಿ ಇವತ್ತು ಈರುಳ್ಳಿ ಬೆಲೆ 2050 ರೂಪಾಯಿಂದ 3000 ರೂಪಾಯಿ ತನಕ ಆಗಿದೆ. ದೊಡ್ಡಬಳ್ಳಾಪುರದಲ್ಲಿ ಇವತ್ತು ಈರುಳ್ಳಿ ಬೆಲೆ 2000 ರೂಪಾಯಿಂದ 2500 ರೂಪಾಯಿ ತನಕ ಆಗಿದೆ. ಅದೇ ರೀತಿ ಶಿವಮೊಗ್ಗದಲ್ಲಿ ಇವತ್ತು ಈರುಳ್ಳಿ ಬೆಲೆ 2100 ರೂಪಾಯಿಂದ 2600 ರೂಪಾಯಿ ತನಕ ಆಗಿದೆ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಪ್ರತಿದಿನ ಈರುಳ್ಳಿ ಮತ್ತು ಅಡಿಕೆ ಬೆಲೆ ತಿಳ್ಕೋಬೇಕು ಅಂದ್ರೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.